ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವೆಯ್ಟ್ ಲಾಸ್ಗೆ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ಯಾರೆಲ್ಲ ತೂಕ ಕಡಿಮೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂಥವರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಿದ್ರೆ ಅದನ್ನ ಹೇಗೆ ಮಾಡಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ಹೋಮ್ ರೆಮಿಡಿನ ನಾವು ಸಿಂಪಲ್ ಆಗಿ ಮನೆಯಲ್ಲೇ ನಾವು ಅಡುಗೆಗೆ ಬಳಸುವ ಪದಾರ್ಥಗಳಿಂದಲೇ ದಿಢೀರಂತ ಒಂದು ಐದು ನಿಮಿಷದಲ್ಲಿ ತಯಾರು ಮಾಡಿಕೊಂಡು ಕುಡಿಯುವಂಥದ್ದು. ಬೆಳಗಿನ ಖಾಲಿ ಹೊಟ್ಟೆಗೆ ಇದನ್ನ ತೆಗೆದುಕೊಳ್ಬೇಕು. ಹಾಗಾಗಿ ತುಂಬಾನೇ ಹೆಲ್ದಿಯಾಗಿರುವಂಥದ್ದು, ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಇಲ್ಲ. ಆರು ವರ್ಷ ಮೇಲ್ಪಟ್ಟವರಿಂದ ದೊಡ್ಡ ವಯಸ್ಸಿನವರೆಗೂ ಎಲ್ಲರೂ ತೆಗೆದುಕೊಳ್ಳುವಂತ ಒಂದು ರೆಮಿಡಿ ಅಂತ ಹೇಳ್ಬೋದು. ತುಂಬಾನೇ ಹೆಲ್ದಿ, ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ, ಬರೀ ತೂಕ ಕಡಿಮೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಎಲ್ಲ ತರ ಆರೋಗ್ಯ ಸಮಸ್ಯೆಗಳಿಗೂ ಆ ಇದು ತುಂಬಾ ಒಳ್ಳೇದು ಅಂತ ಹೇಳ್ಬೋದು. ಇದನ್ನ ಹೇಗೆ ತೆಗೆದುಕೊಳ್ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ, ಈ ರೆಮಿಡಿ ನಿಮಗೆ ಯೂಸ್ಫುಲ್ ಆದರೆ, ನೀವು ಟ್ರೈ ಮಾಡಿ ಯೂಸ್ಫುಲ್ ಆದರೆ ನಮ್ಮ ಚಾನಲ್ಗೆ, ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮಗೆ ಕೂಡ ಇನ್ನೂ ಹೊಸ ಹೊಸ ವಿಡಿಯೋಗಳು, ಹೊಸ ರೆಮಿಡಿಗಳನ್ನು ತೋರಿಸೋದಕ್ಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಬನ್ನಿ, ಹೇಗಿದ್ರೆ ನೋಡ್ಕೊಂಬರೋಣ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಇವತ್ತಿನ ವೆಯ್ಟ್ ಲಾಸ್ ಡ್ರಿಂಕ್ ಮಾಡೋದಕ್ಕೆ ಶುಂಠಿ ಮತ್ತು ನಿಂಬೆಹಣ್ಣು ಇವೆರಡು ಪದಾರ್ಥಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಇವನ್ನ ನಾವು ಡೈಲಿ ನಮ್ಮ ಅಡುಗೆಗಳಲ್ಲಿ ಬಳಸುವಂಥ ಪದಾರ್ಥಗಳು. ಶುಂಠಿನ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ಇದನ್ನ ನಾವು ಜಿಂಜರ್ ಅಂತ ಕರಿತೀವಿ. ಇದರಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿ ಬಾಡಿ ಹೀಟ್ ಆಗಿರುವ ಹಾಗೆ, ನಮ್ಮ ದೇಹ ಹೀಟ್ ಆಗಿರುವಂಗೆ ನೋಡ್ಕೊಳ್ಳುತ್ತೆ. ಬಾಡಿ ಹೀಟ್ ಆಗಿದ್ದಾಗ ಅದರಿಂದ ಕ್ಯಾಲೋರಿ ಬರ್ನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮಗೆ ಹಸಿವು ಜಾಸ್ತಿ ಆಗದೆ ಇರೋ ಹಾಗೆ ಹಸಿವನ್ನು ಕಂಟ್ರೋಲ್ ಮಾಡಿ ಫುಲ್ ಆದ ಹಾಗೆ ಫೀಲ್ ಕೊಡುತ್ತೆ. ಹಾಗೆ ಡೈಜೆಷನ್ ಸಿಸ್ಟಮ್, ಜೀರ್ಣಕ್ರಿಯೆಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದನ್ನು ಇದು ಸರಿ ಮಾಡುತ್ತೆ. ಜಿಂಜರ್ ನಮ್ಮ ಆರೋಗ್ಯದ ಮೇಲೆ ಜಾ ಸಾಕಷ್ಟು ಪ್ರಯೋಜನಗಳನ್ನು ಹೊಂದಿದೆ. ಇದನ್ನು ನಾವು ಸಿಪ್ಪೆ ತೆಗೆದು ಈ ಥರ ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ತೆಗೆದುಕೊಂಡು ಈ ಥರ ತುರಿದು ತೆಗೆದುಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಈ ಥರ ತುರಿದು ತೆಗೆದುಕೊಂಡ್ರೆ ಒಂದು ಗ್ಲಾಸ್ ಕಷಾಯ ಮಾಡ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಹಾಗೆ ಲೆಮನ್ನು ಕೂಡ ಅರ್ಧ ಲೆಮನ್ ಸಾಕು. ಇದನ್ನು ಚೆನ್ನಾಗಿ ತುರಿದು ತೆಗೆದುಕೊಳ್ಬೇಕು, ಕಟ್ ಮಾಡಬಾರ್ದು. ನೋಡ್ತಾ ಇದ್ದೀರಲ್ಲ, ಒಂದು ಸ್ಪೂನ್ ಆಗುವಷ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣು. ಇದನ್ನು ನಾವು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಜಿಂಜರ್ ಟೀ ಥರ ಮಾಡಿಕೊಂಡು ಕುಡಿಯುವಂಥದ್ದು. ಒಂದು ಸ್ಪೂನ್ ಆಗುವಷ್ಟು ರೆಡಿಯಾಗಿದೆ. ಇಲ್ಲಿ ನಾನು ಕುದಿಸಿದಂಥ ನೀರನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಿರಬೇಕು, ಜಾಸ್ತಿ ತಣ್ಣಗಾಗಿರಬಾರ್ದು. ಕುದಿಸಿರುವಂಥ ನೀರು ತೆಗೆದುಕೊಳ್ಳಿ. ಆನಂತರ ನಾನು ಕಟ್ ತುರಿದಿಟ್ಕೊಂಡಿರುವಂಥ ಶುಂಠಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆ ನೀರಲ್ಲಿ ಹಾಕಿದ ಕೂಡಲೇ ಇದು ಕಲರ್ ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನೀರಿನ ಬಣ್ಣ ಚೇಂಜ್ ಆಗ್ತಾ ಬಂತು. ತುರಿದು ಹಾಕಿರೋದ್ರಿಂದ ಆ ಶುಂಠಿ ರಸ ಆ ನೀರಲ್ಲಿ ಡಿಸಾಲ್ವ್ ಆಗಬೇಕು. ಕಟ್ ಮಾಡಿ ಹಾಕಿದ್ರೆ ಈ ಥರ ನಮಗೆ ಕಲರ್ ಬರಲ್ಲ.
ಇವಾಗ ನಾನು ಇದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ನಿಂಬೆಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಬಿಸಿಯಾಗಿದ್ದಾಗ ನಿಂಬೆಹಣ್ಣಿನ ರಸ ಹಾಕಿದ್ರೆ ಆ ಬಿಸಿಗೆ ನಿಂಬೆಹಣ್ಣಿನ ರಸ ರಿಯಾಕ್ಟ್ ಆಗಿ ಕಹಿ ಬಂದು ಬರುತ್ತೆ. ಹಾಗಾಗಿ ನೀವು ಸ್ವಲ್ಪ ತಣ್ಣಗಾದ್ಮೇಲೆ ನಿಂಬೆಹಣ್ಣಿನ ರಸ ಹಾಕಿ ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಇದರಲ್ಲಿರುವ ಶುಂಠಿ ಪೀಸಸ್ನ ನೀವು ಶೋಧಿಸ್ಕೊಂಡು ಬೇಕಾದರೂ ಕುಡಿಬೋದು, ಇಲ್ಲ ಹಾಗೆ ಕುಡಿಯೋ ಅಭ್ಯಾಸ ಇದ್ದರೆ ಅದು ಹಾಗೆ ಕುಡಿದ್ರೆ ಇನ್ನೂ ಒಳ್ಳೆಯದು, ಇಲ್ಲ ಅಂದರೆ ಶೋಧಿಸ್ಕೊಂಡು ಕುಡೀರಿ. ಇದರಲ್ಲಿ ಹಾಕಿರುವಂಥ ನಿಂಬೆಹಣ್ಣು ಕೂಡ ಇದರಲ್ಲಿ ಕೂಡ ವಿಟಮಿನ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು ಹೇರಳವಾಗಿದೆ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಸಿಟ್ರಿಕ್ ಆ್ಯಸಿಡ್ ಅನ್ನೋಂಥ ಒಂದು ಅಂಶ ಇದೆ, ಇದರಿಂದ ನಮ್ಮ ಡೈಜೆಷನ್ ಸಿಸ್ಟಮ್, ಜೀರ್ಣಕ್ರಿಯೆನ ಹೆಚ್ಚಿಸುತ್ತೆ. ಹಾಗೆ ಪೊಟ್ಯಾಷಿಯಂ ಅನ್ನೋಂಥ ಅಂಶ ಇದೆ, ಇದು ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಮಾಡುತ್ತೆ, ಹಾಗೆ ಹಾರ್ಟ್ ಹೆಲ್ತನ್ನು ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಿಡ್ನಿ ಸ್ಟೋನ್ ಇದ್ದರೆ ಅದಕ್ಕೂ ಕೂಡ ತುಂಬಾ ಒಳ್ಳೆಯದು ಲೆಮನ್ ವಾಟರ್ ತೆಗೆದುಕೊಳ್ಳೋದ್ರಿಂದ. ಹಾಗೆ ಲೆಮನ್ ವಾಟರು ನಮಗೆ ದಿನವಿಡೀ ಹೈಡ್ರೇಟ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹೀಗೆ ನಿಂಬೆಹಣ್ಣು, ಶುಂಠಿ ಎರಡೂ ನಮ್ಮ ಆರೋಗ್ಯದ ಮೇಲೆ ತುಂಬ ಪ್ರಯೋಜನಕಾರಿಯಾಗಿದೆ. ಇದನ್ನು ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ತೂಕ ಕಡಿಮೆ ಮಾಡಬೇಕನ್ನೋರಿಗೆ ಇದು ಬೆಸ್ಟ್ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಕೇವಲ ಎರಡು ಪದಾರ್ಥಗಳಿಂದ ಎರಡು ನಿಮಿಷದಲ್ಲಿ ತಯಾರಾಗುವ ಶುಂಠಿ ಕಷಾಯ ಅಥವಾ ಜಿಂಜರ್ ಟೀ ರೆಡಿಯಾಗಿದೆ. ಇದನ್ನು ನಾವು ಡೈಲಿ ಬೆಳಿಗ್ಗೆ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ಒಂದು ವಾರದಿಂದ ಹತ್ತು ದಿವಸದ ಒಳಗಡೆ ನಮ್ಮ ದೇಹದಲ್ಲಿರುವ ಸಂಪೂರ್ಣ ಫ್ಯಾಟನ್ನು ಕಡಿಮೆ ಮಾಡಿ ಹೊಟ್ಟೆ ಸುತ್ತಲಿರುವ ಕೊಬ್ಬನ್ನು ಕರಗಿಸಿ ತುಂಬ ಸ್ಲಿಮ್ ಆಗಿ ಫ್ಯಾಟ್ ಎಲ್ಲ ಕಡಿಮೆ ಆಗಿ ಎಲ್ಲರ ಹಾಗೆ ಫಿಟ್ಟಾಗಿ ಕಾಣಿಸ್ಲಿಕ್ಕೆ, ನಾವು ಅಂದ್ಕೊಂಡಿರುವಷ್ಟು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಶುಂಠಿ ಮಾ ಶುಂಠಿ ಅನ್ನೋದು ಬೆಸ್ಟ್ ಒನ್ ಆಪ್ಷನ್ ಅಂತ ಹೇಳ್ಬೋದು ತೂಕ ಕಡಿಮೆ ಆಗೋದಕ್ಕೆ, ಅಷ್ಟು ಒಳ್ಳೆಯದು ವೆಯ್ಟ್ ಲಾಸ್ ಮಾಡೋರಿಗೆ. ಹಾಗಾಗಿ ಕೆಲವರು ಶುಂಠಿ ಟೀ ಮಾಡಿಕೊಂಡು ಕುಡಿತಾರೆ ಡೈಲಿ, ಟೀ ಕಾಫಿ ಬದಲು ಶುಂಠಿ ಕಷಾಯ, ಶುಂಠಿ ಟೀ ಆ ಥರ ಕುಡಿತಾರೆ. ಹಾಗಾಗಿ ನೀವು ಕೂಡ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ತೋರಿಸಿಕೊಟ್ಟ ಮೆಥಡಲ್ಲೇ ಟ್ರೈ ಮಾಡಿ, ಆವಾಗಲೇ ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಾವು ತೋರಿಸಿಕೊಡೋದು ಒಂಥರ, ನೀವು ಮಾಡ್ಕೊಳ್ಳೋದು ಒಂಥರ, ಆವಾಗ ಅದರಿಂದ ರಿಸಲ್ಟ್ ಬಂದಿಲ್ಲ ಅಂತ ಕೆಲವರು ಹೇಳ್ತಾರೆ. ಹಾಗೆ ಮಾಡಬಾರ್ದು. ನಾವು ಯಾವ ಥರ ಮೆಥಡಲ್ಲಿ ತೋರಿಸಿದ್ದೀವಿ ಅದೇ ಥರ ಮೆಥಡಲ್ಲಿ ನೀವು ಟ್ರೈ ಮಾಡಬೇಕು. ಹಾಗೆ ಹೆಲ್ದಿ ಡಯಟ್ನ ಫಾಲೋ ಮಾಡಿಕೊಂಡು ಎಕ್ಸಸೈಸ್, ವಾಕಿಂಗ್ ಆ ಥರ ಎಲ್ಲ ಮಾಡ್ತಾ ಬಂದರೆ ಖಂಡಿತ ನೀವು ಕೂಡ ವೆಯ್ಟ್ ಲಾಸ್ ಆಗಿ ಎಲ್ಲರ ಹಾಗೆ ಚೆನ್ನಾಗಿ ಕಾಣಿಸ್ಬೋದು. ಹಾಗಾಗಿ ಈ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಇದನ್ನು ಯೂಸ್ ಮಾಡಿ, ಈ ಥರ ಟ್ರೈ ಮಾಡಿ. ನಿಮಗೆ ಯೂಸ್ಫುಲ್ ಆದರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.